Super ಟೇಸ್ಟಿಯಾದ ಆಲೂ ಬೋಂಡ ಹೇಗೆ ಮಾಡೋದಂತೇಳಿ ನೋಡೋಣ ಬನ್ನಿ. ಹಾಗೆಯೇ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. Thank you for watching. ಈ ಒಂದು ಕುಕ್ಕರಿಗೆ ಆಲೂಗಡ್ಡೆಯನ್ನು ಬೇಯಲಿಕ್ಕೆ ಇಡುವ. ನಾನು 4 ಆಲೂಗಡ್ಡೆ ತಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ನೀವು ತಗೊಳ್ಳಿ. ಸೊ ಇದಕ್ಕೆ ನೀರು ಹಾಕಿ 2ರಿಂದ 3 ವಿಸಿಲ್ ತಗೊಳ್ಳುವ ನಾವು ಫಸ್ಟಿಗೆ. ವಿಡಿಯೋ ಮಾಡಲಿಕ್ಕೆ ಮರ್ತೋಯ್ತು. ಬೇಯಿಸಿಟ್ಟ ಬಟಾಟೆಯನ್ನು ಸಿಪ್ಪೆ ತೆಗೆದು ಈಗ ಪಾತ್ರೆಗೆ ಹಾಕಿದ್ದೇನೆ. ಇದನ್ನೀಗ ಒಳ್ಳೆ ಮಾಡಿ ಮ್ಯಾಶ್ ಮಾಡಿ ತಗೊಳ್ಳುವ. ಗಂಟಿಲ್ಲದನ್ನೇ ಮ್ಯಾಶ್ ಮಾಡಬೇಕು ಇದನ್ನೀಗ. ಎಲ್ಲ ಮ್ಯಾಶ್ ಮಾಡಿ ತಗೊಂಡಾಯ್ತು. ಸೊ ಈಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡುವ. ಈಗ ಅದಕ್ಕೆ ಎಂತೆಲ್ಲ ಆಗ್ತದೆ ಅಂತ ನೋಡ್ಕೊಂಡು ಬರೋಣ. ಈಗ ಒಂದು ಪ್ಯಾನಿಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಬಿಸಿ ಆಯಿತು. ಅದಕ್ಕೆ 1 ಟೇಬಲ್ ಸ್ಪೂನ್ ಸಾಸಿವೆ, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಇದಕ್ಕೆ ಕರಿಬೇವು ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡು ಹಾಕಿದ್ದೇನೆ. ಶುಂಠಿ ಹಾಕುವುದರಿಂದ ಫ್ಲೇವರ್ ಒಳ್ಳೆ ಬರ್ತದೆ. ನಂತರ ಹಸಿಮೆಣಸು, ಆ ನಂತರ ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ತುಂಬ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಮೀಡಿಯಮ್ ಫ್ರೈ ಆದರೆ ಸಾಕು. ಒಂದು 75% ಈರುಳ್ಳಿ ಫ್ರೈ ಆದರೆ ಸಾಕು. ಇದಕ್ಕೆ ಅರಿಶಿನ ಹುಡಿ, ಇದಕ್ಕೆ ಮ್ಯಾಗಿ ಮಸಾಲ, ಇಲ್ಲದಿದ್ದರೆ ಗರಂ ಮಸಾಲ ಹಾಕ್ಬೋದು. ನಾನು ಮ್ಯಾಗಿ ಮಸಾಲ ಹಾಕ್ತೇನೆ. ಇದು ಹಾಕೋದ್ರಿಂದ ತುಂಬ ಟೇಸ್ಟ್ ಒಳ್ಳೆ ಬರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ. ಆ್ಯಕ್ಚುಲಿ ನಾನು ಮ್ಯಾಗಿ ಮಸಾಲನ ಹಾಕೋದು, ಗರಂ ಮಸಾಲ ಹಾಕೋದಿಲ್ಲ. ನೀವು ಬೇಕಿದ್ರೆ ಗರಂ ಮಸಾಲ ಯೂಸ್ ಮಾಡ್ಬೋದು. ಈಗ ಇದನ್ನು ಫ್ರೈ ಆದ್ದು ಸಾಕು. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡುವ. ಈಗ ಇದನ್ನು ಬಟಾಟೆ ಮ್ಯಾಶ್ ಮಾಡಿದ್ದಕ್ಕೆ ಮಿಕ್ಸ್ ಮಾಡುವ. ಇದಕ್ಕೆ ನಾವು ಮಾಡಿಟ್ಟಂಥ ಒಗ್ಗರಣೆಯನ್ನು ಆ್ಯಡ್ ಮಾಡುವ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ನಂತರ ಕೊತ್ತಂಬರಿ ಸೊಪ್ಪು. ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳುವ. ಮಿಕ್ಸ್ ಆಯಿತು. ಈಗ ಸ್ವಲ್ಪ ಸ್ವಲ್ಪನೇ ಇದು ತಕೊಂಡು ಸೊ ಸಣ್ಣ ಸಣ್ಣದು ಬಾಲ್ಸ್ ಮಾಡ್ಕೊಳ್ಳುವ. ಬಾಲ್ಸ್ ಮಾಡಿಕೊಂಡು ಈಗ ಒಂದು ಪ್ಲೇಟಿಗೆ ಹಾಕಿಡುವ. ಹಾಗೆ ಇದೆಲ್ಲವನ್ನು ಮಾಡಿ ತಗೊಳ್ಳುವ. ಎಲ್ಲ ಬಾಲ್ಸ್ ಮಾಡಿ ತಕೊಂಡೆ. ಈಗ ಇದಕ್ಕೆ ಡಿಪ್ ಮಾಡಲಿಕ್ಕೆ ಕಡಲೆ ಹಿಟ್ಟಿಂದು ಬ್ಯಾಟರ್ ರೆಡಿ ಮಾಡುವ. ಒಂದು ಪಾತ್ರೆಗೆ ಕಡಲೆ ಹಿಟ್ಟು, ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಇವೆ ಸ್ವಲ್ಪ ನೀರು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಗಂಟಿಲ್ಲದಾಗೆವೇ ಬ್ಯಾಟರ್ ರೆಡಿ ಮಾಡ್ಕೊಳ್ಬೇಕು. ಈಗ ನೋಡಿ, ಈ ಥರ ಥಿಕ್ನೆಸ್ ಬರಬೇಕು. ತುಂಬ ನೀರಾಗಬಾರ್ದು, ತುಂಬ ಗಟ್ಟಿಯೂ ಆಗಬಾರ್ದು, ಈ ಥರ. ಈಗ ನಾವು ಆಲ್ರೆಡಿ ಮಾಡಿಟ್ಟಂಥ ಬಟಾಟೆ ಬಾಲನ್ನು ಇದಕ್ಕೆ ಒಂದೊಂದೇ ಡಿಪ್ ಮಾಡಿ ಎಣ್ಣೆಯಲ್ಲಿ ಬಿಡುವ. ಈಗ ನೋಡಿ, ಇಷ್ಟು ಕಂಟೆಸ್ಟ್ ಇರಬೇಕು. ಒಂದು ಬನಲೆಗೆ ಎಣ್ಣೆ ಹಾಕುವ. ಎಣ್ಣೆ ಸರಿ ಬಿಸಿ ಆಗಲಿ, ಆನಂತರ ಒಂದೊಂದೇ ಆಲೂ ಬೋಂಡವನ್ನು ಇದರಲ್ಲಿ ಬಿಡುವ. ಎಣ್ಣೆ ಬಿಸಿ ಆಯಿತು. ಈಗ ಇದಕ್ಕೆ ಒಂದೊಂದೇ ಬಾಲ್ಸನ್ನು ಹಾಕುವ ಪ್ಯಾಟರಿಗೆ. ಈ ಥರ ಎಣ್ಣೆ ಒಂದೊಂದೇ ಬಿಡುವ. ಎರಡೂ ಸೈಡಲ್ಲಿ ಫ್ರೈ ಮಾಡಿ ತಕ್ಕೊಳ್ಳುವ. ತುಂಬ ಟೇಸ್ಟಿಯಾಗಿ ಬರ್ತದೆ. ಎರಡು ಸೈಡು ಫ್ರೈ ಆಯಿತು. ಈಗ ತೆಗುವ ಇದನ್ನು. ಬಿಸಿ ಬಿಸಿ ಆಲೂ ಬೋಂಡ ರೆಡಿ ಆಯಿತು.